ನೋಡಿದೆ ಏನು ಮಾಡಬೇಡಿ ಪ್ಲೀಸ್ ಮಾಡೋ ಎರಡು ಇನ್ನೊಂದೆಲ್ಲಿ ಎಲ್ಲಿದೆ ಮುಂದ್ಗಡೆ ಎಲ್ಲಿದ್ದೀರಿ இல்லை நாங்கள் வந்தே காணஸ்ரோது நோடப்பா சாயங்கால வரலாந்து யாரும் யார் ஹே்த்தி நமக்கு காணத்தை ಕಡಿ ಆಯ್ತಾ ಕೇಳಿದೆ ಏನು ಮಾಡಬೇಡಿ ಈಗ ಎಲ್ಲೋ ಆಯ್ತದ ಕೂತ್ಕೊಂತಲ್ವಾ ಹೋಗೋಣ ಉಲ್ಟಾನು ಹ್ಞೂ ಹಂಗಲ್ಲ ರಿವರ್ಸ್ ಹೋಗೋಣ ಅಂದೆ ನೋಡಿದೆ ಏನೋ ತಿಂತೈತೆ ಜೋಳದೊಳಗಿಂದ ಬಂದಿರ್ಬೇಕು ಅದು ನೋಡ್ತಾ ಕಣ್ರಿ ನಮ್ಮನ್ನ ನಾನೇ ನೆದ್ರಕೊಂತಿಲ್ಲ ಅದು ಬಂದ್ರೆ ಏನ್ ಮಾಡ್ಬೇಕು ಯೋಚನೆ ಮಾಡ್ತಿದ್ದೀನಿ ಓಡಾಕಂತೂ ಆಗೋದಿಲ್ಲ ಹ್ಮ್ ಉಲ್ಟಾ ಹೋಗ್ತೈತಿ ಯಪ್ಪಾ ದೇವರೇ ಪರಮಾತ್ಮ ಬರಬೇಡ ಕಣೋ ಬರ್ಬೇಡ ಕಣು ಸಾಯ್ಬಿಡಿಬೇಡ ಕಣ ನಮ್ಮನ್ನ ಆ ಕಡೆ ತಿರ್ಕೊಂಡು ಹೋಗೋ ಕನ್ಫರ್ಮ್ ಆಯ್ತಲ್ಲ

ಫೋನ್ ಇಲ್ವ ನಿಮ್ಮ ಹತ್ರ ಎಂತ ಕೆಲಸ ಮಾದಣ್ಣನ್ ಫೋನ್ ಮಾಡ್ಬೋದಿತ್ತು ಅದ್ ನಾವು ಹೋಗ್ಲಿ ಅಂತ ಕಾಯ್ತಾ ಇದ್ಕಂಡ್ರಿ ನಾನು ಚಪ್ಪಲಿ ಇಲ್ಲೇ ಬಿಟ್ಟು ಬರ್ತೀನಿ ನಾನು ಆಮೇಲೆ ಹೋಗ್ತೀನಿ ಆಯ್ತಾ ಕೂತ್ಕಂತ ಆರಾಮಾಗಿ ಕೂತ್ಕಂತ ನಾನು ಹೋಗ್ಬಿಟ್ಟು ಚಪ್ಪಲಿ ತಾಕೊಂಡ್ ಬರ್ತೀನಿ ಕಾಣಿಸ್ತಂ ಕೂತ್ಕೊಂಡೈತಿ ಅಲ್ಲ ಅದು ಅನ್ಕೊಂಡೈತಿ ಹ್ಞೂ